ಶಿಡ್ಲಘಟ್ಟ: ಯಾವುದೇ ಮಧ್ಯವರ್ತಿಗಳ ಒತ್ತಡಕ್ಕೆ ಮಣಿಯದೆ ಅಧಿಕಾರಿಗಳು ಸರ್ಕಾರದ ಆಶಯ ಹಾಗೂ ಸಾರ್ವಜನಿಕರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವಿಧಾನಸಭಾ ಕ್ಷೇತ್ರದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಒದಗಿಸುವ ಮೂಲಕ ಅಧಿಕಾರಿಗಳು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು. ಹೊರಗುತ್ತಿಗೆ ಆಧಾರದ ಮೇಲೆ ವಿವಿಧ ಇಲಾಖೆಗಳಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುವಾಗ ಸ್ಥಳೀಯ ವಿದ್ಯಾವಂತರಿಗೆ ಮೊದಲ ಆದ್ಯತೆ ನೀಡಬೇಕು ಅಂತ ಅಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕಿನಾದ್ಯಂತ ಕೃಷಿ, ತೋಟಗಾರಿಕೆ, ಆರೋಗ್ಯ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಶಿಕ್ಷಣ, ಕಾರ್ಮಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ರೇಷ್ಮೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳ ಕೆಡಿಪಿ ಸಭೆ ಕೂಡ ನಡೆಸಿದ್ರು. ಸಭೆಯಲ್ಲಿ ಸುಮಾರು 34 ಇಲಾಖೆಯ ಮುಖ್ಯಸ್ಥರು ಮತ್ತು ಅಧಿಕಾರಿಗಳು ಭಾಗವಹಿಸಿ ಆಯಾ ಇಲಾಖೆಗೆ ಸಂಬಂಧಪಟ್ಟಂತಹ ಕಾಮಗಾರಿಗಳು, ಅನುದಾನಗಳು ಮತ್ತು ಇಲಾಖೆಯ ಅವ್ಯವಸ್ಥೆಯ ಕುರಿತು ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚಿಸಿದ್ರು. ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂತೆ ಅಂಗನವಾಡಿ ಕೇಂದ್ರಗಳ ಸಿಬ್ಬಂದಿ ಮತ್ತು ನೇಮಕಾತಿಗಳ ಬಗ್ಗೆ, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚಿಸಿದ್ರು. ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂತೆ ಅಂಗನವಾಡಿ ಕೇಂದ್ರಗಳ ಸಿಬ್ಬಂದಿ ಮತ್ತು ನೇಮಕಾತಿಗಳ ಬಗ್ಗೆ, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ರಸಗೊಬ್ಬರಗಳಿಗೆ ಮತ್ತು ಕೃಷಿ ಸಲಕರಣೆಗಳು ಸಬ್ಸಿಡಿ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಪಾವತಿ ಖಾತೆಗಳ ದುರಸ್ತಿ ಮತ್ತು ತೋಟಗಾರಿಕೆ ಇಲಾಖೆಯ ಅಂಕಿಅಂಶಗಳನ್ನು ಸಭೆಯಲ್ಲಿ ಚರ್ಚಿಸಲಾಯಿತು. ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಗಾರೆ ಕೆಲಸ, ಪೇಂಟರ್, ಕಾರ್ಪೆಂಟರ್ ಕೆಲವು ಸೀಮಿತ ಹುದ್ದೆಗಳಿಗೆ ಮಾತ್ರ ಸರ್ಕಾರದ ಸೌಲಭ್ಯ ಲಭ್ಯ ಇರುತ್ತದೆ. ಆದರೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ತೀರಾ ಕಡಿಮೆ ಸೌಲಭ್ಯಗಳಿರುವುದು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಇನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ರೇಷನ್ ಕಾರ್ಡ್ಗಳ ಕುರಿತು ಚರ್ಚಿಸಲಾಯಿತು. ಸಭೆಯಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ರೈತರಲ್ಲಿದ್ದಾಗ ನೀವು ಬಿಡ್ಸಕ್ಕೆ ಹೋದಾಗ ತಿರುಗಿ ರೈತರಿಗೆ ತೊಂದರೆ ಆಗುತ್ತೆ.
ಸರ್, ಆ್ಯಕ್ಚುಲಿ ಒಂದು ಗಮನಕ್ಕೆ ಸರ್, ಇದು 34 ವರ್ಷದ ಹಳೇದು ಸರ್, ಅದು 100 ವರ್ಷದ ಹಳೇದು ಸರ್. 1904 5ರಲ್ಲಿ ಏನೋ ರಿಸರ್ವ್ ನೋಟಿಫಿಕೇಶನ್ ಆಗಿರುವಂಥದ್ದು ಸರ್ ಅವೆಲ್ಲ. ಸೊ ವರ್ಕಿಂಗ್ ಪ್ಲಾನ್ ಯೂನಿಟ್ ಬಂದ್ಬಿಟ್ಟು ನಮಗೆ ಮೈಸೂರು ಇರ್ತದೆ ಸರ್. ಆ್ಯಕ್ಚುಲಿ ಮೈಸೂರು ಇರ್ತದೆ.
ಗೊತ್ತು.
ನಾವೇನು ಮಾಡ್ತೀವಿ, ಆಲ್ರೆಡಿ ಏನು ಮಾಡಿರ್ತೀವಿ ನಾವು, ಅದನ್ನು ಬೌಂಡ್ರಿ ಡಿಮಾರ್ಕೇಶನ್ ಮಾಡಿಬಿಟ್ಟು ಕ್ಲೀನಾಗಿ ಮ್ಯಾಪ್ ಮಾಡಿಬಿಟ್ಟು ಸೊ ಅದರಲ್ಲಿ ಕಲ್ಲುಗಳನ್ನ ಗುರುತಿಸ್ಕೊಂಡು ಹೋಗುವಂಥದ್ದು ಕಾರ್ಯ ಮಾಡಿರ್ತಾರೆ ಸರ್.
ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದೆ.
ಅದೇ ಸರ್, ನಾನು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದೆ ಸರ್, ಅದರಲ್ಲೂ ಇದು
ಲಾಸ್ಟ್ ಯಾವುದೋ ಇದ್ರ ಯಾವುದೋ ಮೀಟಿಂಗಲ್ಲೂ ಗಲಾಟೆ ಆಗಿದೆ.
ಮೀಟಿಂಗ್ ಇದೆ ಸರ್. ಹೌದು.
ಅದನ್ನೇನಾದರೂ ಇದ್ದರೆ ಅಲ್ಲಿ ಇಬ್ಬರು ರೆವಿನ್ಯೂ ಅವರು ನೀವಿಬ್ಬರು ಹೋಗೊಂದು ಸರ್ವೆ ಮಾಡಿ.
ಹಾಂ ಸರ್. ಅಂದರೆ ಜಾಯಿಂಟ್ ಸರ್ವೆ ಮಾಡೋಕ್ಕೆ ಬಿಡಲಿಲ್ಲ ಸರ್. ನಾನು ಜಾಯಿಂಟ್ ಸರ್ವೆ ಮಾಡಿದ್ರೆ
ಪರ್ಸನಿಂಗ್ ನೀವು ಜಾಯಿಂಟ್ ಸರ್ವೆ ಏಕಾಏಕಿ ಹೋಗ್ಬಿಟ್ರೆ ಅವ್ರು ಎಲ್ಲಿ ಬಿಡ್ತಾರೆ ರೈತರು?
ನಾನು
ವಿಚಾರ ಇಷ್ಟೇ, ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು.
ಸರಿ.
ರೈತರ ಕಡೆಯಿಂದ ನಿಮಗೂ ತೊಂದರೆ ಆಗಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ಗೂ ತೊಂದರೆ ಆಗಲ್ಲ. ಇದು ನನ್ನ ಭರವಸೆ.
ಸರಿ ಸರ್.
ಇದನ್ನ ಗಮನದಲ್ಲಿ ಮಾರ್ಕೆಟ್ಗೆ ಹೋಗ್ತಾ ಇಲ್ಲ ನೇರವಾಗಿ ಅಥವಾ
ಸರ್, ಮಾರ್ಕೆಟ್ಟಿಗೆ ಹೋಗ್ತಿಲ್ಲ ಸರ್ ಸಾಕಷ್ಟು ಬೆಳಗಾವಿ ಅದು.
ನಾವು ಬೆಳಗಾವಿಗೆ ಪೊಲೀಸ್ ಇಲಾಖೆ.
ನಮ್ಮ ತಾಲೂಕು ಸ್ಟೇಟಲ್ಲಿ ಅತಿ ಹೆಚ್ಚಿನ ರೇಷ್ಮೆ ಬೆಳೆಗಾರರು, ರೇಷ್ಮೆಯಿಂದ ಜೀವನ ಮಾಡೋಂಥ ರೀಲರ್ಸು ಭಾಳಷ್ಟು ಜನ ಅವರೇ.
ಚಿಕ್ಕಬಳ್ಳಾಪುರ ಜಿಲ್ಲೆ, ಹೌದು ಸರ್. ಹೌದು ಸರ್.
ಇವೆರಡೂ ಈಗ ಕರೆಕ್ಟಾಗಿ ನೀವು ಮಾರ್ಕೆಟ್ ಅವರು, ಸಿರಿಕಲ್ಚರ್ ಇಬ್ಬರು ನೀವು ಹೊಂದಾಣಿಕೆ ಮಾಡ್ಕೊಂಡು ಮಾಡಿಲ್ಲ ಅಂದಾಗ ಇಲ್ಲಿ ರೈತರಿಗೂ ತೊಂದರೆ ಆಗ್ತದೆ.
ನಮ್ಮ ಕೊರೋನಾ ವೈರಸ್ ಇದ್ದಂಗೆ ಆ ವೈರಸ್
ಕೊರೋನಾ ವೈರಸ್ ಅಲ್ಲ.
ಅಲ್ಲ.
ಅಲ್ಲ ಸರ್, ಆ ಥರ ವೈರಸ್ಗಳು ಅಷ್ಟೇ.
ಕರೋನಾ ವೈರಸ್ ಅಂದ್ಬಿಟ್ರೆ ಭಯ ಬಂದ್ಬಿಡ್ತದೆ.
ಇಲ್ಲ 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 ಸರ್, ಕೊರೋನಾ ವೈರಸ್ ಥರನೇ, ಅಂದರೆ ಎಲ್ಲ ವೈರಸ್ಗಳ ಥರನೇ ಇದು ವೈರಸ್ ಸರ್. ನಮ್ಮಲ್ಲಿ ಮೊನ್ನೆ ಏನು 3ನೇ ತಾರೀಕು ನಾವು ಇಲ್ಲಿ ಮೀಟಿಂಗಲ್ಲಿ ಕೂತ್ಕೊಂಡಿದ್ದ ತಕ್ಷಣ ಇಲ್ಲಿ ನಮ್ಮ ಜೆ ವೆಂಕಟಾಪುರದಲ್ಲಿ ಒಂದು ಕೇಸ್ ಬಂದಿದೆ ಅಂತಂದರು.
ಅದು ಕರೋನಾ ಅಂತ ಬಳಸ್ಬಾರ್ದು ಪದ.
ಮೊದಲನೇ ರಾಜ್ಯದಲ್ಲಿ ಮೊದಲನೇ ಕೇಸು 8 ತಿಂಗಳ ಮಗುಗೆ ಅಲ್ಲಿ ವೆಂಕಟಾಪುರದಲ್ಲಿ ಇದೆ ಅಂತ. ಆಮೇಲೆ ಕೊನೆಗೆ ಹೋಗಿ ನೋಡಿದೆ, ಅಲ್ಲಿ ವೆಂಕಟಾಪುರದ್ದು ಅವ್ರ ಮನೆ, ಅಂದರೆ ಆ ಮಗುವಿನ ತಾಯಿಯ ಮನೆ, ತವ್ರ ಮನೆ. ಅವರು ಮದುವೆ ಆಗಿರೋದು ಹೇಮಲ್ಲ, ಇದು ಮುನ್ಸ್ಮಾನ್ಹಳ್ಳಿಯಲ್ಲಿ ಸರ್. ಸೊ ಅಲ್ಲೇ ಇದ್ದಾರೆ. 22ನೇ ತಾರೀಕು ಆ ಮಗುವಿನ ಅಕ್ಕ, ಆ ಮಗುವಿನ ಅಕ್ಕನಿಗೆ ಏನು ಹುಟ್ಟಿದಬ್ಬ ಇತ್ತಲ್ಲ, ಹುಟ್ಟಿದಬ್ಬಕ್ಕೆ ಬಂದಿದ್ದಾರೆ ಇಲ್ಲಿ ಲಾಸ್ಟ್ ಜೆ ವೆಂಕಟಾಪುರಕ್ಕೆ. ಅದಾದಮೇಲೆ ಅವ್ರು ಹೋಗಿದ್ದಾರೆ. ಕೊನೆಗೆ ಅಲ್ಲಿಂದ ತಿರುಪತಿಗೆ ಹೋಗಿ ಸ್ವಲ್ಪ ಹೆಡ್ ಇಂಜುರಿ ಆಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ, ಆವಾಗ ರ್ಯಾಂಡಮ್ ಆಗಿ ಚೆಕ್ ಮಾಡಿದಾಗ ಈ ಒಂದು ವೈರಸ್ಸು ಡಿಟೆಕ್ಟ್ ಆಗಿದೆ. ಸೊ ನಮ್ಮಲ್ಲಿ ಏನು ಬಂದಿಲ್ಲ ಅವರು. ಇಲ್ಲಿರೋರ್ಗೂ ಯಾರಿಗೂ ತೊಂದರೆ ಇಲ್ಲ ಸರ್. ಅದ್ರ ಬಗ್ಗೆ ಏನು ಆತಂಕ ಪಡೋದು ಬೇಡ ಸರ್.
ಅದನ್ನು ಸ್ವಲ್ಪ ಎಲ್ಲ ಕಡೆನೂ
ಎಸ್, ಹಾಂ, ಎಲ್ಲರಿಗೂ ಹೇಳಿದ್ದಾರೆ ಸರ್ ಮೀಟಿಂಗ್.
ನಮ್ದೇನು ಬಾಣಂತಿ
ಎಲ್ಲ ಕಿತ್ತೋಗೋ ಸಮಯ ಎಲ್ಲ ನಮ್ಮ ಸರ್ಕಾರ ದುಡ್ಡೆಲ್ಲ ಕೋಟಿಗಳು
ಏಜೆನ್ಸಿ ಡೀಟೇಲ್ಸ್
ನಾವು ಸಾಧಿಸಿರೋದಂದ್ರೆ 6 ತಿಂಗಳಿಂದ 3 ವರ್ಷದ ಸಾಧನೆ 6,977 ಮಕ್ಕಳಿದ್ದಾರೆ ಸರ್. 3ರಿಂದ 6 ವರ್ಷದ ಮಕ್ಕಳು ಸರ್ 4,312 ಅಂಗನವಾಡಿಗಳ ಮಕ್ಕಳು ಅಂಗನವಾಡಿಗಳಲ್ಲಿ ಎನ್ರೋಲ್ ಆಗಿದ್ದಾರೆ ಸರ್. ಗರ್ಭಿಣಿಯರು 1,296 ಸಾಧನೆ ಇದೆ ಸರ್. ಬಾಣಂತಿಯರು 1,243 ಸಾಧನೆ ಆಗಿದೆ ಸರ್. ಸರಿ,
ಬೊಮ್ಮನಹಳ್ಳಿ
ಬೊಮ್ಮನಹಳ್ಳಿದು ಡೈರಿಗೆ ಶಿಫ್ಟ್ ಮಾಡಿದ್ದೀವಿ ಸರ್.
ಮಾಡಿದ್ರ?
ಹಾಂ, ಮಾಡಿದ್ದೀವಿ.
ಇನ್ನೂ ಮಾಡಿಲ್ಲ ಅಂತ ಮಾಡಿದ್ರ?
ಇಲ್ಲ ಸರ್, ಮಾಡಿದ್ದೀವಿ. ಹಾಂ, ಮೊನ್ನೆ ಮಾಡಿದ್ದೀವಿ ಸರ್. ಅಂದರೆ ಸ್ಟಾಫ್ ಸ್ಯಾಲ್ರಿ, ಅಂಗನವಾಡಿ ಕಾರ್ಯಕರ್ತೆಯರ ಸ್ಯಾಲ್ರಿ 700 ಲಕ್ಷ ಸರ್. ಇಲ್ಲ, ಚೇಂಜ್ ಮಾಡಿಲ್ಲ ಸರ್.
ಅಲ್ಲ, ಈ ಓಟ್ಸ್ ಥರ ಉಪ್ಮಾ ಅಂತ ಏನೋ ಮಾಡ್ತಾ ಇದ್ದಾರೆ, ಚೇಂಜ್ ಮಾಡಿದ್ದಾರೆ.
ಬಟ್ ಹಾಂ, ಅದು ಚೇಂಜ್ ಮಾಡಿದ್ದಾರೆ ಸರ್. ಹಾಂ, ಉಪ್ಪಿಟ್ಟು ಚೇಂಜ್ ಮಾಡಿದ್ದಾರೆ. ಅಂದರೆ ಕಿಚಡಿ ಇತ್ತಲ್ಲ ಸರ್, ಅದು ಇಲ್ಲ, ಉಪ್ಪಿಟ್ಟು ಇದೆ ಸರ್.
ಈಗೇನು ಅಲ್ಲ, ಈಗೇನಾದರೂ ವೇಸ್ಟ್ ಆಗ್ತಾ ಇದೆ ಫುಡ್ಡು, ಇಲ್ಲ ಮಕ್ಕಳು ಊಟ ನೀಟಾಗಿ ಮಾಡ್ತಾ ತಿಂತಾ ಇದ್ದಾರೆ?
3 ಇಲ್ಲ ಸರ್, ತಿಂತಾ ಹೌದು ಸರ್, ಮಾಡ್ತಾರೆ
ಇಲ್ಲ, ಕೋಟಳ್ಳಿದು
ಸರ್. 3 ದಿನ ಅರ್ಜಿ ವಹಿಸ್ತಾ ಇಲ್ಲ ಅಲ್ಲ ಸರ್. ನಾವು 3-4 ಅಲ್ಲಿ ಗ್ರಾಮಸ್ಥರು ಯಾರಿಗೆ ಪ್ರಮೋಷನ್ ಆಗಿದೆ ಅವರಿಗೆ ಅಲೌ ಮಾಡಲಿಲ್ಲ, ಬೀಗ ಹಾಕಿದ್ರು ಸರ್.
ಅಲ್ಲ, ಈಗ ಗ್ರಾಮಸ್ಥರು
ಅಲ್ಲಿ ಹೆಚ್ಚುವರಿ ಪ್ರಭಾರ ಅಂತ ಹಾಕಿ ನಡೆಸ್ತಾ ಇದೀವಿ ಸರ್, ಓಪನ್ ಆಗಿ 2 ವಾರದಿಂದ ಸರ್.
ಅಲ್ಲ, ಓಪನ್ ಆಗಿದೆ ಆಯಿತು. ಸರ್ಕಾರ ಮಾಡಿರೋ ಆದೇಶನ ಜಯಂತಿ ಗ್ರಾಮದಲ್ಲಿರೋ ವೆಂಕಟಲಕ್ಷ್ಮಮ್ಮ ಅನ್ನೋದನ್ನ ಕೋಟಳ್ಳಿಗೆ ಹಾಕಿದ್ರು.
ಹೌದು ಹೌದು ಹೌದು
ಸರ್ಕಾರ ಆದೇಶನ ಪಾಲನೆ ಆಗ್ಬೇಕಾ?
ಹಾಂ ಸರ್. ಹೌದು ಸರ್, ಗ್ರಾಮಸ್ಥರು ಎಲ್ಲರೂ ವಿರೋಧ ಮಾಡ್ತಿದ್ದಾರೆ, ಅವ್ರದ್ದೇ ಊರು.
ಯಾರೋ ಗ್ರಾಮಸ್ಥರು ಈಗ ಅವ್ರೇನೋ ಅಲ್ಲಿ ಲೋಕಲ್ ಪ್ರಾಬ್ಲಮ್ ಇಟ್ಕೊಂಡು ಈಗ ಅಧಿಕಾರಿನ ಬಂದು ಕೆಲಸ ಮಾಡಬೇಡ ಅಂದ್ರೆ ಅದಕ್ಕೆ ಹೆಂಗೆ?
ಹೌದು ಸರ್.
ಈಗ ನಿಮ್ಮ DD ಅವ್ರು ಏನು ಇದು ಡಿಸಿಷನ್ ತಗೊಂಡಿದ್ದಾರೆ?
ಹೌದು ಸರ್. ಸರ್, ನಾನು ಒಂದೆರಡು ಸಲ ಹೋಗಿ ಕನ್ವಿನ್ಸ್ ಮಾಡಿ, ಇದು ಸರ್ಕಾರಿ ಆದೇಶ ಏನು DC ಕಮಿಟಿಯಲ್ಲಿ ಆಯ್ಕೆ ಸಮಿತಿಯಲ್ಲಿ ಆಗಿದೆ, ಇದು ಇಡೀ ರಾಜ್ಯದಲ್ಲಿ ಫಾಲೋ ಆಗ್ತಾ ಇರೋದು ಅಂತ ಕನ್ವಿನ್ಸ್ ಮಾಡಿದೆ, ಆಗಲಿಲ್ಲ. ನೆಕ್ಸ್ಟು ಜಿಲ್ಲಾ ನಿರೂಪಣಾಧಿಕಾರಿಗಳು ಬಂದು ಕನ್ವಿನ್ಸ್ ಆದರು, ಅಂದರೂ ಗ್ರಾಮಸ್ಥರು ಒಪ್ಪಲಿಲ್ಲ. DD sir ಬಂದಾಗ ಅವರು ನಮ್ಮೂರವ್ರದ್ದೇ ಬೇಕು ಅಂತ ಹಠ ಹಿಡಿದಿದ್ದಕ್ಕೆ ಈಗ ಆಗಲ್ಲ ಸರ್, ಯಾಕಂದ್ರೆ ಅಲ್ಲಿ ಈಗ ಫಿಲ್ ಆಗಿಬಿಟ್ಟಿದೆ, ಅದು ಮುಂಬಡ್ತಿ ಅಂತ ಕೊಟ್ಟ ಮೇಲೆ ಪೋಸ್ಟ್ ಫಿಲ್ಡ್ ಅಂತಾನೆ ಆಗಿರುತ್ತೆ ಸರ್ಕಾರಿ.
ಅಲ್ಲ, ಅವ್ರೂರವ್ರಿಗೆ ಬೇಕಾದ್ರೆ ಸೆಲೆಕ್ಷನ್ ಆಗ್ಬೇಕಲ್ಲ, ಅವ್ರೂರವ್ರಿಗೆ ಬೇಕಾದ್ರೆ. ನೋಡ್ರಿ, ಅದು ಈಗ ಸ್ವಲ್ಪ ನಿಮ್ಮ DD ಅವ್ರನ್ನ ಕರೆಸಿ ಹೇಳಿ. ನಾನು ನಿಮ್ಮ DD ಅವ್ರನ್ನ ಮಾತಾಡಿದ್ದೀನಿ.
ಸರಿ, ಹೌದು ಸರ್.
ಈಗ ಆಯಮ್ಮನ ಆಲ್ರೆಡಿ ಸಹಾಯಕಿಯಾಗಿ 15 ವರ್ಷ ಸರ್ವಿಸ್ ಮಾಡಿದ್ದಾರೆ.
ಹೌದು ಸರ್.
ಈಗ ಆಯಮ್ಮನಿಗೆ ಈಗ ಪಕ್ಕದೂರು ಕೊಟ್ಟಿದ್ದಾರೆ, ವಿತಿನ್ 3 ಕಿಲೋಮೀಟರ್ ರೇಡಿಯಸಲ್ಲಿ ಕೊಟ್ಟಿದ್ದಾರೆ.
ಹೌದು ಸರ್.
ಈಗ ಆಯಮ್ಮನ ತೊಂದರೆ ಆದರೆ ಪಾಪ ಈಗ ಆಯಮ್ಮನ ಪರಿಸ್ಥಿತಿ ಏನು?
ಹೌದು ಸರ್.
ಸರ್ಕಾರ ಆದೇಶನ ಯಾಕೆ ಉಲ್ಲಂಘನೆ ಮಾಡಿದ್ರು ಅವರು?
ಅಲ್ಲಿ ಆಫೀಸರ್ಸ್ ಅಣ್ಣ
ಅದೇ
ಈಗ ಸರ್ಕಾರ ಆದೇಶಗಳ ವಿರುದ್ಧವಾಗಿ ಮಾಡಂಗಿಲ್ಲ, ಅದನ್ನ ಮಾಡ್ಬೇಕು.
ಹೌದು ಸರ್, ಫಾಲೋ ಮಾಡಲೇಬೇಕು ಸರ್.
ಅದನ್ನ ಫಾಲೋಅಪ್ ಮಾಡಿ ಸ್ವಲ್ಪ.
ಸರಿ ಸರ್. ಫಲಾನುಭವಿಗಳಿಗೆ ತೊಂದರೆ ಆಗಬಾರ್ದು ಅಂತ ಈಗ ತಾತ್ಕಾಲಿಕವಾಗಿ ಚಾರ್ಜ್ ಹಾಕಿದ್ದೀವಿ ಸರ್, ಬಟ್ ಅದು ಫಿಲ್ಡ್ ಪೋಸ್ಟ್ ಅವ್ರದ್ದೇ ಇರುತ್ತೆ.
ಈಗ ಆಯಮ್ಮ ಎಲ್ಲಿಗೆ ಹೋಗ್ತಾ ಇದ್ದಾರೆ?
Yes sir.
ಟೌನ್ದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡೋ ವ್ಯವಸ್ಥೆ ಆಗಬೇಕು.
ಸರಿ ಸರ್, ಮಾಡ್ತೀವಿ ಸರ್.
ಈಗ 26ಕ್ಕೆ ಗಣರಾಜ್ಯೋತ್ಸವ, ಆ ಗ್ರೌಂಡು
ಬರ್ತಾರೆ ಭಾನುವಾರ.
ಎಸ್ ಸರ್.
ಕ್ಲಿಯರೆನ್ಸ್ ಮಾಡೋದು,
ಈಗಾಗಲೇ ಸ್ಟೇಡಿಯಮ್ಮು ಅದು ಕ್ಲೀನಿಂಗ್ ಮಾಡಿಸ್ಲಿಕ್ಕೆಲ್ಲ ತಹಸೀಲ್ದಾರ್ ಜೊತೆಲೆಲ್ಲ ಮಾತಾಡಿದ್ವಿ ಸರ್. ಮಾತಾಡಿ ಶುರು ಮಾಡ್ತೀವಿ.
ಅದನ್ನೊಂದು ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋಅಪ್ ಮಾಡ್ಕೊಳ್ಳಿ.
ಸರಿ ಸರ್, ಆಗ್ಬೋದು ಸರ್.
ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಯಾರಾದ್ರು ಬಂದ್ರ?
ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್.